ಆ ಲೋಟ ಎತ್ತಿಡಪ್ಪ. ಅಚ್ಚೋ, ಎದ್ದೇಳು ಎದ್ದೇಳಮ್ಮ.
ಬೇಗ ಬಾ.
ಏನು ಕೊಡ್ದೆ ನೀನು? ಅದಕ್ಕೆ ಹೊಡಿಬಾರ್ದು. ಮನು, ನೀನು ಬೇರೆ ತಗೋ, ಇದು ತಗೋ, ದೊಡ್ಡ ಕಾರ್ ತಗೋ. ನೀನು ಅವಳಿಗೂ ಕೊಡಬೇಕು, ಒಬ್ಬನೇ ಆಡಿದ್ರೆ. ಏನು ಕೊಡಲ್ವಾ ಅಕ್ಕಂಗೆ?
ಇಲ್ಲ ಅಕ್ಕ ನಿಕ್ಕ ಇಲ್ಲ.
ಏನಪ್ಪ? ಅವಳು ಇಕ್ಕೊಂಡಿರೋದೆಲ್ಲ ಇಸ್ಕೊಂಬಾರ್ದಮ್ಮ, ನೀನು ಏನೋ ಒಂದ್ರಲ್ಲಿ ಆಡ್ಕೊಬೇಕು.
ಬೇಕು ಅಮ್ಮ ಇನ್ನಕ್ಕಮ್ಮ ಅಕ್ಕ ಜೊತೆ ಇನ್ನಕ್ಕಬೇಕು ಅಮ್ಮ ಅಕ್ಕ
ಏ ರಿಬ್ಬನ್ ಅಂತ ಕೊಡಮ್ಮ.
ಗೊತ್ತ ಗೊತ್ತ ಗೊತ್ತ
ಕೊಡ್ತಾಳೆ ಇಸ್ಕೋ, ಹೇಳಿದ್ದೀನಿ ಇಸ್ಕೋ, ಕೊಡ್ತಾಳೆ ಇಸ್ಕೋ.
ಇದು ಬೇಕು. ತಗೋ ತಗೋ ತಗೋ.
ಕೊಡಮ್ಮ, ಅಳಿಸ್ಬೇಡ. ನಿನ್ನೇನು ಬೇಕಪ್ಪ ನಿಂಗೆ? ಎಲ್ಲ ಇಸ್ಕೊಂತೀಯಲ್ಲ ಅವನ ಹತ್ರ, ಅವಳ ಹತ್ರ. ನೀನು ಕೊಡು, ಅಕ್ಕ ಕೊಟ್ಬಿಡು ರಿಬ್ಬನು.
ಇದು ಬೇಕು. ಏ ಮಗಳೇ.
ಇಲ್ಲಿ ಕಾರಲ್ಲಿ ಆಡ್ಕೊಳ್ಳೋ.
ಅದರಲ್ಲಿ
ಅಕ್ಕ ಕೊಡಕ್ಕ ಅಂತ ಹೇಳು, ಅಕ್ಕ ಕೊಡಕ್ಕ ಅಂತ ಹೇಳು.
ಚಾಕಿಯಲ್ಲಿ ಅಮ್ಮ
ಆಟ ಆಡಕ್ ಕರ್ಕೊ ಅಕ್ಕನ, ಅಕ್ಕನ ಆಟ ಆಡಕ್ಕೆ ಅದು ಕಾರ್ ಕೊಡು.
ಅಮ್ಮ ಅಕ್ಕ ಅಕ್ಕ ಬೇಕು ಬಾತ ಬೇಕು ಚಾಕಿ ಇನ್ನೊಂದು ತವರು ಬೇಕು. ಬೂತಲ ಬೂತಲ
ಹ್ಞೂ ಏನಪ್ಪ?
ಎದ್ದಲು
ಎಲ್ಲಿಗೆ? ಹಾಂ, ಏನು ಇನ್ನೊಂದು? ಹಾಂ, ಯಾವ ಕಲರು? ಬ್ಲೂ ಕಲರಾ? ಹಾಂ ಪಾಪ ನೋಡು, ಇದು ಇವಾಗ ಚೆನ್ನಾಗಿದೆ, ಇದಿಟ್ಕೋ. ಆಮೇಲೆ ಇನ್ನೊಂದ್ಸಲ ನಿಂಗೆ ಬೇರೆದು ಕೊಡಿಸ್ತೀನಿ, ದೊಡ್ಡದು ಕೊಡಿಸ್ತೀನಿ, ದೊಡ್ಡದು. ಹ್ಞೂ ಇವಾಗ ಅದೇ ಇರಲಿ, ಆಮೇಲೆ ದೊಡ್ಡದು ಕೊಡಿಸ್ತೀನಿ ಆಯಿತಾ?
ತಿನ್ನು ನಾನು
ಹ್ಞೂ ಬೇಡ ಇದು.
ತಿನ್ನು ನಾನು
ಹಾಂ ತಿನ್ನು.
ನೀನು ಬಿಟ್ಟು
ಬಿಚ್ಚಲಾ? ಹ್ಞೂ.
ಆಯ್ ಕಿತ್ತಾಡ್ಬೇಡ್ರಿ ಸಾಕಿನ. ಅಕ್ಕಕ್ಕೆ ಸಾರಿ ಹೇಳು, ಅಕ್ಕಕ್ಕೆ ಸಾರಿ ಹೇಳು. ಎಲ್ಲ ಇಸ್ಕೊಂಡು ಇಸ್ಕೊಂಡು ಇಕ್ಕೊಂತೀಯ. ಹೇಳು ಸಾರಿ ಅಕ್ಕ ಹೇಳು. ಅಕ್ಕ ಚಾಕ್ಲೇಟ್ ಕೊಟ್ಲು ನಿಂಗೆ. ಹ್ಞೂ ಹೇಳು, thank you ಹೇಳು, ಹೇಳು. ಇಲ್ಲಾಂದ್ರೆ ಇನ್ನೊಂದ್ಸಲ ಕೊಡಲ್ಲ ಅಷ್ಟೇ ಚಾಕಿನ ನಿಂಗೆ. ಹೇಳು ಸಾರಿ ಅಕ್ಕ, thank you ಅಂತ ಹೇಳು. ಸಾರಿ ಹೇಳು, ಸಾರಿ ಹೇಳು ಕಳ್ಳ, ಸಾರಿ ಹೇಳು ಕಳ್ಳ. ಹೋಗ್ಲಿ thank you ಹೇಳು, ಹೋಗ್ಲಿ thank you ಹೇಳೇ. ಅದೇನದ್ ಕಣ್ಣು ಹಂಗೆ ಬಿಡ್ತೀಯಾ? ನೀನು ಹೇಳು ಮನು, ನೀನು ಹೇಳು ಮನು, ಸಾರಿ ಹೇಳು, ನೀನು ಹೇಳು.
ಯಾಕೆ ನಿನ್ಗೆ ಚಾಲಲ್ಲಿ ಹೊಡಿ ನಿಂಗೆ.
ಏಯ್ ಸಾಕು, ಅದಕ್ಕೆ ಸಾರಿ ಹೇಳು, ಅದಕ್ಕೆ ಸಾರಿ ಅಕ್ಕ ಹೇಳು, ಸಾರಿ ಅಕ್ಕ ಹೇಳು. ಹೋಗ್ಬೇಡ ಮನು ನೀನು ಅವನ ಜೊತೆಗೆ, ಬಾ ನನ್ನ ಜೊತೆ.